ಶಿವು ಪ್ಯಾಟಿ ಜಾತಿ ಜಾತಿಗಳ ನಡುವೆ ಜಗಳ ಹಚ್ಚುವ ಕೆಲಸ ಮಾಡಿ ಜೆಎಂ ಕೊರಬು ಅವರ ಹೆಸರಿಗೆ ಮಸಿ ಬಳಿಯುವ ಕೆಲಸ ನಿಲ್ಲಿಸಬೇಕು, ಇಲ್ಲವಾದರೆ ತಕ್ಕ ಪಾಠ ಕಲಿಸಬೇಕಾಗುತ್ತದೆ ಎಂದು ಎಚ್ಚರಿಕೆ ನೀಡಿದ ಕುರುಬ ಸಮಾಜದ ತಾಲ್ಲೂಕು ಅಧ್ಯಕ್ಷ ಬೀರಣ್ಣ ಪೂಜಾರಿ. ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ Target Truth. ನಾನು ನಿಮ್ಮ ಎಂಜೆ. ಮಾಶಾಳ ಗ್ರಾಮದ ಗ್ರಾಮ ಪಂಚಾಯಿತಿ ಸದಸ್ಯ ಶಿವು ಪ್ಯಾಟಿ ಉದ್ದೇಶಪೂರ್ವಕವಾಗಿ ಸ್ವತಂತ್ರ ಯೋಧ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣವರ ಮೂರ್ತಿ ಸ್ಥಾಪನೆಗೆ ವಿರೋಧ ವ್ಯಕ್ತಪಡಿಸಿ ಜಾತಿ ಜಾತಿಗಳ ಮಧ್ಯೆ ಜಗಳ ಹಚ್ಚುವ ಕೆಲಸ ಮಾಡುತ್ತಿದ್ದಾರೆ. ಆ ಕೆಲಸ ಮೊದಲು ನಿಲ್ಲಿಸಬೇಕು ಎಂದು ತಾಲ್ಲೂಕು ಕುರುಬ ಸಮಾಜದ ಅಧ್ಯಕ್ಷ ಬೀರಣ್ಣ ಪೂಜಾರಿ ಹೇಳಿದರು. ತಾಲ್ಲೂಕಿನಲ್ಲಿ ಪತ್ರಿಕಾಗೋಷ್ಠಿ ಉದ್ದೇಶಿಸಿ ಮಾತನಾಡಿದ ಅವರು, ಮಾಶಾಳ ಗ್ರಾಮದಲ್ಲಿ ನಮ್ಮ ಸಮಾಜದ ಕೆಲ ಯುವಕರು ಸ್ವತಂತ್ರ ಯೋಧ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣವರ ಮೂರ್ತಿಯನ್ನ ಸ್ಥಾಪನೆಯನ್ನ ಇದೇ ಆಗಸ್ಟ್ 14ರಂದು ಮಾಡಿದ್ದು ಎಲ್ಲರೂ ಸಂತಸ ಪಡುವ ವಿಷಯವಾಗಿದೆ. ಆದರೆ ಮೂರ್ತಿ ಸ್ಥಾಪನೆಗೆ ಗ್ರಾಮ ಪಂಚಾಯತ್ ಸದಸ್ಯ ಶಿವು ಪ್ಯಾಟಿ ಉದ್ದೇಶಪೂರ್ವಕವಾಗಿ ಹಿಂಬಾಗಿಲಿನಿಂದ ವಿರೋಧ ವ್ಯಕ್ತಪಡಿಸುತ್ತಿರುವುದು ಸರಿಯಲ್ಲ. ಅಷ್ಟೇ ಅಲ್ಲದೆ ಕೆಪಿಸಿಸಿ ರಾಜ್ಯ ಹಿಂದುಳಿದ ವರ್ಗಗಳ ಉಪಾಧ್ಯಕ್ಷ ಜೆಎಂ ಕೊರಬು ಅವರ ಹೆಸರಿಗೆ ಮಸಿ ಬಳಿಯುವ ಕೆಲಸ ಮಾಡುತ್ತಿರುವುದು ಕೂಡ ಸರಿಯಲ್ಲ ಎಂದರು. ಒಂದು ವೇಳೆ ಶಿವು ಪ್ಯಾಟಿ ಇದೇ ರೀತಿಯ ವರ್ತನೆ ಮುಂದುವರಿಸಿದರೆ ತಕ್ಕ ಬೆಲೆ ತೆರಬೇಕಾಗುತ್ತದೆ ಎಂದು ಶಿವು ಪ್ಯಾಟಿ ವಿರುದ್ಧ ಕಿಡಿಕಾರಿದರು. ಇನ್ನು ಈ ಸಂದರ್ಭದಲ್ಲಿ sangollirayanna ಯುವ ಘಟಕದ ತಾಲ್ಲೂಕು ಅಧ್ಯಕ್ಷ ಸಿದ್ದರಾಮ ಹೊಸ್ಮನಿ, ಕಾರ್ಯದರ್ಶಿ ಬೀರಣ್ಣ ಆತನೂರ ಸೇರಿದಂತೆ ರಮೇಶ ನೀಲಗಾರ ಸೇರಿದಂತೆ ಅನೇಕ ಗಣ್ಯರು ಸುದ್ದಿಗೋಷ್ಠಿಯಲ್ಲಿ ಭಾಗವಹಿಸಿದರು. ವರದಿ ಚನ್ನು ಹಿಂಚಗೇರಿ, ಕಲಬುರ್ಗಿ. ಇದು Target Truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
AFZALPURA ತಾಲೂಕಿನ ಮಾಶಾಳ ಗ್ರಾಮದಲ್ಲಿ ಆಗಸ್ಟ್ 14ರಂದು ಸಂಗೊಳ್ಳಿ ರಾಯಣ್ಣಂದು ಪುತ್ಳ ನಮ್ಮ ಜನರು ಯುವಕರು ಕೂಡಿ ಮುಖಂಡರು ಕೂಡಿ ಮೂರ್ತಿ ಸ್ಥಾಪನೆ ಮಾಡಿರ್ತಾರೆ. ಆ ಮೂರ್ತಿ ಪಂಚಾಯತಿ ಜಾಗದಲ್ಲಿ ಇರುವುದರಿಂದ ಮತ್ತು ಇದು ಯಾರೋ ಒಬ್ಬರು ಗಾಣಿಗ ಸಮಾಜದ ಬಗ್ಗೆ ಅವರು ನಮ್ಮದಿಲ್ಲಿ ಗಾಣ ದೇವತೆಗಳ ಆ ಜಾಗದಾಗ ಅಂತ ಹೇಳಿದ್ರು. ನಾವು ಹೋಗಿ ಮತ್ತು ತಾಲೂಕು ಅಧ್ಯಕ್ಷರು ನಾವು ಜಿಲ್ಲಾಧ್ಯಕ್ಷರು ಕರೆಸ್ಕೊಂಡು ಅಲ್ಲಿ ಹೋಗಿ ಎಲ್ಲ ಡೀಟೇಲ್ ತೊಗೊಂಡೆವು. ಇಲ್ಲ ಅವ್ರದ್ದು ಪಂಚಾಯತ್ ಜಾಗದಾಗದ, ನಿಮ್ಮದು ಪಂಚಾಯತ್ ಜಾಗದ, ಅವ್ರದ್ದು ಎಂಟ್ರಿ ಇಲ್ಲ, ನಿಮ್ಮದು ಎಂಟ್ರಿ ಇಲ್ಲ. ಮತ್ತು ಈಗ ಏನು ವಿಚಾರ, ಈ ದಿನ ಗಾಣ ದೇವತೆ ಅಂದು ಇಲ್ಲ ಬನ್ನಿ ಕೂಡ ಅದು ಆಚರಣೆ ಅಲ್ಲೇ ಮಾಡ್ತಾರೆ. ಈಗ ಅದನ್ನು ಕೇಳ್ಕೊಂಡೆ, ಬನ್ನಿ ಕೂಡ ಆಚರಣೆ ಪೈಲ ಬೇರೆಯವ್ರ ತೋಟದಾಗ ಮಾಡ್ತಿದ್ರು, ಆ ಪೊಲಿಟಿಷಿಯನ್ ಮಗಲ ಮಾಡ್ತಿದ್ರು. ಈಗ ಇದು ಎಬ್ಸ್ಯಾರ, ಸುಳ್ಳು ಸುಳ್ಳು ಸುದ್ದಿ ಎಬ್ಸ್ಯಾರ. ಇದೆಲ್ಲ ಸುಮ್ಮನೆ ಊರಲ್ಲಿ ಸುಮ್ಮನೆ ಇಂಥವ್ರೆಲ್ಲ ನಾಲ್ಕು ಮಂದಿ ಏನಾರು ಹೇಳಿ ಜಗಳ ಹಚ್ಚ ಮಾಡ್ತಾರೆ. ಸಂಗೊಳ್ಳಿ ನಮ್ಗೆ ಒಬ್ಬರಿಗೆ ಸ್ವತ್ತಲ್ಲ, ಕುರುಬರಿಗೆ ಸಂಗೊಳ್ಳಿ ರಾಯಣ್ಣವರು ದೇಶದ ಬಗ್ಗೆ ಹೋರಾಟ ಮಾಡಿದವರು ಅವರು. ಅದಕ್ಕೆ ಅವ್ರದ್ದು ಏನಾದರೂ ಮೂರ್ತಿ ಅದೇ ಸ್ಥಾನದಲ್ಲಿ ಇರ್ಬೇಕು. ಎಲ್ಲಿ ಇಟ್ಟಾರ ಪೈಲ ನಮ್ಮ ಸಮುದಾಯದವರು ಅಲ್ಲೇ ಇರಬೇಕು. ಒಂದೇಳೆ ಏನಾದರೂ ಕಿತ್ತ ಪ್ರಯತ್ನ ಮಾಡಿದ್ರು, ಏನಾರು ಮಾಡಿದ್ರು ಅಂತಂದ್ರೆ ರಾಜ್ಯಾದ್ಯಂತ ಹೋರಾಟ ಮಾಡ್ಬೇಕಂತೇಳಿ ಎಚ್ಚರಿಕೆ ಕೊಡ್ಬೇಕು. ಇಟ್ಟಾರಲ್ರಿ ಮೂರ್ತಿ ಸಂಗೊಳ್ಳಿ ರಾಯಣ್ಣವ್ರದ್ದು ಏನು ಸ್ಥಾಪನೆ ಮಾಡಿರಲ್ಲ, ಅದು ಅಲ್ಲೇ ಉಳಿಬೇಕು. ವಜಾಗೊಳಿಸು ಅದು ಗೊಳಿಸು ಅಂತೇಳಿ ನಡೆಸ್ಯಾರ ಕಿಡಿಗೇಡಿಗಳು. ಅದಕ್ಕೆ ನಮ್ಮದು ಆಗ್ರಹ.
ಯಾರು ಕಿಡಿಗೇಡಿ ಅಂದ್ರೆ, ಕಿಡಿಗೇಡಿಗಳು ಅಂದ್ರೆ ಯಾರು?
ಈ ಶಿವಪೇಟೆ ಅಂತವ್ರು ಅವ್ರಿಗೆಲ್ಲ ಲೀಡರ್ಗಳಾರಲ್ಲ, ಅವರೆಲ್ಲ ಎಬ್ಸ್ಯಾರ.
ಹ್ಮ್ ಹ್ಮ್
ಊರನ್ನ ಎಲ್ಲರಿಗೆ sangollirayanna ಬೇಕಾಗಿಲ್ಲ, sangollirayanna ಇರ್ಲಿ ಅಂತ ಹೇಳ್ಯಾರ. ಎದೇ ಪಂಚಮಸಾಲಿ ಹೋಗಿ ಜಗಳ ತೆಗೆದ್ರ ಪಂಚಾಯತಿ ಒಳಗೆ, ಬೇರೆ ಕಡೆ ನಮ್ಮ ಜಾಗ ಕೊಡ್ಸಿ ಅಂತ ಶಿವಪೇಟೆ ಅವ್ರು ಹೇಳಿದಾಗ ಅವ್ರು ಬಂದು ಅವ್ರ ಸಂಗಟ ಜಗಳ ಮಾಡ್ಯಾರ.
ಹ್ಮ್
ಏನಂತೇಳಿ, ಇಲ್ಲ ಅದನ್ನು ಪಂಚಾಯತ್ ಜಾಗ ಅದ, ಅಲ್ಲೇ ಇರಲಿ.
ಹ್ಮ್
ಕಿತ್ತೂರಾಣಿ ಚೆನ್ನಮ್ಮ ಸಂಸ್ಥಾನದಾಗ ಅವರೆಲ್ಲ ಮಾಡಿದವ್ರ, ಹೋರಾಟ ಮಾಡಿದವ್ರ, ದೇಶಭಕ್ತರ, ದೇಶ ಹೋರಾಟಗಾರರ, ಅವ್ರು ಅಲ್ಲೇ ಇರ್ಲಿ ತಂದಾಗೆ ಪೆಂಡಿಂಗ್ ಬಿದ್ದದ.
ಹ್ಮ್
ಏನೋ ಊರಾಗೆ ಬಗೆಹರಿತ ತಿಳ್ಕೊಂಡು ನಾವೆಲ್ಲ ಸುಮ್ಮನಿದ್ದೆವು. ಈಗ GM ಕೋರ್ಬರು ಕುತಂತ್ರದ ಅವ್ರವ್ರು ರಾಜಕೀಯದ ಏನೇ ಇರಲಿ, ಇದ್ರಾಗ ತಂದೆ ಯಾಕೆ ಹೋಗಿಸ್ಬೇಕು? ಅದಕ್ಕೆ ಅವರು ನಮ್ಮ ಸಮಾಜದ ಮುಖಂಡರು ಯಾರ, ನಮ್ಮ ನಾಯಕರು ಯಾರ, ಅವ್ರಿಗೆ ಅನ್ಯಾಯ ಆಲಕ್ಕೆ ನಾವು ಬಿಡಲ್ಲ.
ಹ್ಮ್ ಕುರುಬ ಸಮಾಜ ನೀವು
ಅದಕ್ಕೆ ಏನಾದರೂ sangollirayanna ತೆರವುಗೊಳಿಸ್ತದೆ, ಏನಾದರೂ ನಿರ್ಧಾರ ಅವ್ರು ತೊಗೊಂಡ್ರ ಇದು ಸಂಘಟನೆ ಅಷ್ಟು ಸರಳ ಸಂಘಟನೆ ಇಲ್ಲ. ನಾವೆಲ್ಲರೂ ಕೂಡಿ ರಾಜ್ಯಾದ್ಯಂತ ಹೋರಾಟ ಮಾಡ್ಬೇಕಂತ ಹೇಳಿ ಎಚ್ಚರಿಕೆ ಕೊಡ್ಬೇಕು
ಈಗ ಹಿಂದುಳಿದ ವರ್ಗಗಳ ಕೆಪಿಸಿಸಿ ರಾಜ್ಯ ಉಪಾಧ್ಯಕ್ಷರಿಗೆ ಒಂದು ಆರೋಪವನ್ನ ಮಾಡಿದ್ದಾರೆ.
ಮಾಡಿ.
ಅವ್ರ ಮೇಲೆ ಕ್ರಮ ತಗೋಬೇಕು, ಅವರನ್ನ ವಜಾಗೊಳಿಸ್ಬೇಕು ಆ ಹುದ್ದೆಯಿಂದ ಅನ್ನುವಂಥದ್ದನ್ನ ಹೇಳಿದ್ದಾರೆ.
ವಜಾಗೊಳಿಸ್ಬೇಕು, ಅವ್ರ ಮ್ಯಾಗ FIR ಮಾಡ್ಬೇಕು ಅಂತ ಹೇಳಿದಾರ. ಏನು FIR ಯಾವಾಗ ಆಗ್ತದ? ಅವ್ರ ಜಾಗದಾಗ ಕಟ್ಟಿದ್ರ ಅಂದ್ರೆ ಆಗ್ತದ. ಯಾರ ಜಾಗ ಅದು? ಅವರು ಪಂಚಾಯತ್ ಜಾಗದಾಗಾರ, ಇವರು ಪಂಚಾಯತ್ ಜಾಗದಾಗಾರ.
ಇಲ್ಲ, JM Korbu ಅವರು ಅದರಲ್ಲಿ ಏನಾದ್ರು ಇನ್ವಾಲ್ವ್ ಅದಾರ ಏನೋ?
ಏನಿಲ್ಲ, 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 ಏನಿಲ್ಲ. ಅವ್ರ ಅದ್ರಾಗ ಏನಿಲ್ಲ.
ಮತ್ತ ಅವ್ರ ಮೇಲೆ ಸುಖ ಸುಮ್ಮನೆ ಆರೋಪ ಅಂತೀರಿ.
ಅವರು ಅಂಬೇಡ್ಕರ್ ಮೂರ್ತಿ ಬೇಡದ್ರು ಎಲ್ಲ ಕಡೆ ಕೊಡ್ತೀನಿ ಅಂತ ಹೇಳಿ ಹೇಳ್ಬಿಟ್ರ ನಮಗೆ.
ಹ್ಮ್ ಹ್ಮ್
ಯಾರು ಬೇಡಿದ್ರು ಅವ್ರಿಗೆ ಹೇಳಿವಿ. ಬಸವಣ್ಣವ್ರ ಮೂರ್ತಿ ಬೇಡಿದ್ರು ಕೊಡ್ತೀನಿ ಅಂದ್ರೆ, ಸಂಗೊಳ್ಳಿ ಕನಕದಾಸ ಮೂರ್ತಿ ಬೇಡಿದ್ರು ಕೊಡ್ತಾರ ಅವ್ರು. ದಾನಿಯರ ನಮ್ಮ ಸಮುದಾಯದಾಗ ಕೊಟ್ಟಾರ ಅವ್ರು. ನೀನೇ ಕೊಟ್ಟಿದಿ, ನೀನೇ ಮಾಡಿದಿ ಅಂದ್ರೆ ಅರ್ಥ ಅದೆಲ್ಲ ಸುಳ್ಳು ಅದ ಆರೋಪ, ಸತ್ಯಕ್ಕೆ ದೂರ ಅದು.
ಎಲ್ಲೋ ಒಂದ್ ಕಡೆ JM Korbo ಅವರ ವ್ಯಕ್ತಿತ್ವಕ್ಕೆ ಮಸಿ ಬಳಿಯುವಂತ ಕೆಲಸ ಏನಾದ್ರು ನಡೀತಿದೆಯಾ?
ನಡೀತದೆ ಸರ್, ನಡೀತದೆ.
ಹ್ಮ್
ರಾಜಕೀಯವಾಗಿ ಅವರು ಮುಂದೆ ಮುಂಚೂಣಿದಲ್ಲಿ ಬರ್ತಾರ, ಮುಂದೆ ಅವ್ರು MLA ಆಗ್ತಾರ.
ಹ್ಮ್
ಏನಾದರೂ ಅವರಿಗೆ ಮುಂದುವರೆದು ಬಿಡಬಾರ್ದು ಅನ್ನೋ ಉದ್ದೇಶ ಹೊಚ್ಚಿಗಿಟ್ಟಿದ್ದಿದೆ ಅವ್ರ ಮ್ಯಾಗ.
sangollirayanna ಒಂದೇ ಜಾತಿಗೆ ಸೀಮಿತವಾದಂತ ವ್ಯಕ್ತಿ ಅಲ್ಲ, ಸ್ವತಂತ್ರ ಹೋರಾಟಗಾರ.
ಸೀಮಿತ ಅಲ್ಲ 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 ಅಲ್ಲ. ಮತ್ತೆ ಹೇಳ್ತಾರೆ sangollirayanna ನಮ್ಗೆ ಬೇಕು
ಇವ್ರ್ಯಾಕೆ
ಹ್ಮ್ ಹ್ಮ್
ಬೇಕು ಅಂದ್ರೆ ಅಲ್ಲೇ ಇರಲಿ, ಬೇಕು ಅಂತ ಬಾಯಲ್ಲಿ ಹೇಳೋದು. ಮತ್ತೆ ಇಲ್ಲಿದ್ರೆ ಆಫೀಸರಿಗೆ ಟೈಟ್ ಮಾಡಿ ನೀವು ವಜಾಗೊಳಿಸ್ರಿ, ಅವ್ರಿಗೆ ಕರೆದು ಹೇಳ್ರಿ. ಈಗ ಅದಕ್ಕೂ ನಮ್ಮ ಮಂದಿ ಒಪ್ಪಿತ್ತು, ಪೈಲ ಅವರು ನಾವು ಕರೆದು ಒಂದು ಮಾತಾಡಮು, ಎಲ್ಲರ ಸೂಕ್ತವಾದ ಸ್ಥಳ ಅದಂತಂದ್ರೆ ಅದು ಕರೆದ್ರೆ ಬಂದಿಲ್ಲ ಅವರು.
ಹ್ಮ್
ಎಲ್ಲೋ.
sangollirayanna ಕುರುಬ ಸಮಾಜದ ಸ್ವತ್ತಲ್ಲ, ಸ್ವತಂತ್ರ ಹೋರಾಟಗಾರ.
ಸತ್ತಲ್ಲ ಸ್ವತಂತ್ರ ಹೋರಾಟಗಾರ
ಭಾರತ ದೇಶದ ಪ್ರತಿಯೊಬ್ಬರಿಗೂ ಸ್ವತಂತ್ರ ಕೊಡುವ ನಿಟ್ಟಿನಲ್ಲಿ ಅವರು ಹೋರಾಟ ಮಾಡಿ ತಮ್ಮ ಪ್ರಾಣವನ್ನ ಕೊಟ್ಟಿದ್ದಾರೆ.
ಬಲಿದಾನ ಕೊಟ್ಟಿದ್ದಾರೆ.
ಅವರಿಗೆ ಶಿವ ಪ್ಯಾಟಿ ಅನ್ನುವಂತಹ ಸುಮಾರು 16ರಿಂದ 20,000 ಜನಸಂಖ್ಯೆ ಇರ್ತಕ್ಕಂಥ ಮಾಶಾಳ ಗ್ರಾಮದಲ್ಲಿ ಎಲ್ಲರಿಗೂ ಬೇಕಾದಂತಹ ಸ್ವತಂತ್ರ ಹೋರಾಟಗಾರ sangollirayanna ಶಿವ ಪ್ಯಾಟಿ ಅನ್ನುವಂಥ ವ್ಯಕ್ತಿಗೆ ಯಾಕೆ ಬೇಡವಾಗಿದ್ದಾನೆ ಅನ್ನುವಂಥದ್ದು
ಬೇಕು ಯಾಕೆ ಬೇಡ ಅಂತಂದ್ರೆ ಇದೇ ರಾಜಕೀಯ ಕುತಂತ್ರಿ, ಮತ್ತೇನಿಲ್ಲ ಅದ್ರ ಕೆಳಗೆ ಎಲ್ಲ.
ರಾಜಕೀಯವಾಗಿ ಸೈದ್ಧಾಂತಿಕವಾಗಿ
ಮತ್ತೆ ಅವರು ಹೇಳ್ಯಾರಲ್ಲ ಪೇಪರ್ದಾಗ sangollirayanna ನಮಗೂ ಬೇಕು ಅಂತ ಹೇಳ್ಯಾರ.
ಆದರೂ ಇದೇ ರಾಜಕೀಯ ಮಾಡ್ತಾರೆ, ರಾಜಕೀಯ ಮಾಡ್ಬಾರ್ದಾಗ್ತೀವಿ, ರಾಜಕೀಯ ಬಿಟ್ಟು ಬರ್ಬೇಕಿದ್ರಾಗ. ನಿಮ್ಮ ಸಮುದಾಯದಲ್ಲಿನ ನಮ್ಮದು ಸಮುದಾಯದಲ್ಲಿ ಅದ ಇರಲಿ, ಎಲ್ಲರೂ ಶಾಂತ ರೀತಿಯಿಂದ ಇರು ಅಂತೇಳಿ ಮಾಷಾಳ ಮಂದಿ ನಾವು ಹೇಳಕ್ ಬಯಸ್ತೀವಿ.
ಈಗ JM ಕುರುಬ ಅವ್ರಿಗೆ ಅವ್ರ ಬಗ್ಗೆ ಕ್ರಮ ತಗೋರಿ ಅಂತ ಹೇಳಿದಾರೆ. ಅದರ ಬಗ್ಗೆ ಕುರುಬ ಸಮಾಜದ ತಾಲೂಕು ಅಧ್ಯಕ್ಷರಾದ ತಾವೇನ್ ಹೇಳ್ತೀರಿ ಅದಕ್ಕೆ?
ಏನಾದರೂ ಅವ್ರ ಮ್ಯಾಗ ಕ್ರಮ ಆಯಿತು ಅಂತಂದರೆ ಸಮಾಜ ಮುಖಂಡರು ಹೌದು, ಸಮಾಜ ನಾಯಕರು ಹೌದು, ರಾಜ್ಯದ ಉಪಾಧ್ಯಕ್ಷ ಹೌದು, ಅವ್ರ ಮ್ಯಾಗ ಏನಾರ ಆಯ್ತು ಅಂದ್ರೆ ನಾವು ಹೋರಾಟ ಮಾಡಕ್ಕೆ ರೆಡಿ ಇದ್ದೀವಿ.
ಇಡೀ ನಮ್ಮ ಕುರುಬ ಸಮಾಜ ಏನಪ್ಪ ಅಂದ್ರೆ ಅವ್ರ ಬೆನ್ನ ಹಿಂದೆ ನಿಂದಿರ್ತದೆ ಅವ್ರ
ಹಾಂ, ಏನು ನಿಲ್ಲಕ್ಕೆ ನಾವು ರೆಡಿ ಇದ್ದೀವಿ, ಅವ್ರ ಬೆನ್ನಿಂದಿದ್ದೀವಿ,
ಕುರುಬ ಸಮಾಜ JM ಕುರುಬ ಅವರ ಒಂದು ರಾಜಕೀಯವಾಗಿ ಏನಾದ್ರೂ ಅವ್ರ ಮಸಿ ಬೀಳುವಂತ ಕೆಲಸ, ಅವ್ರ ಹೆಸರು ಸುಖ ಸುಮ್ಮನೆ ತರುವಂತ ವಿಷಯದಲ್ಲಿ ಬಂದ್ರೆ ನೀವು ಕುರುಬ ಸಮಾಜ ಬದ್ಧರಾಗಿದ್ದೀರಿ, ಅವರ ಬೆನ್ನಿಗಿದ್ದೀರಿ ತಾವೆಲ್ಲ.
ಬೆನ್ನಿಂದ ಹೌದು ಹೌದು, ಬದ್ಧರಾಗಿದ್ದೀವಿ. ಏನು ಬೇಕಾದ್ರೂ ನಾವು ಮಾಡಕ್ಕೆ ಸಹಿಸಲ್ಲ, ಹೋರಾಟ ಮಾಡ್ತೀವಿ. ಅವ್ರಿಗೆ ಏನಾದ್ರು ಅನ್ಯಾಯ.
ಈಗ ಶಿವ ಪ್ಯಾಟಿ ಅವರು ಗ್ರಾಮ ಪಂಚಾಯತಿ ಸದಸ್ಯರಿದ್ದಾರೆ. ಇವಾಗ ಬಿಜೆಪಿಯ ತಮ್ಮ ಸಹೋದ್ಯೋಗಿ ಕೂಡ ಆಗಿದ್ರು ಮೊದಲು.
ಸರಿ.
ಸೊ ತಾವು ಈ ವಿಷಯವನ್ನ ಈಗ 14ರಿಂದ ಇಲ್ಲಿವರೆಗೆ ನೋಡ್ಬೇಕಾದ್ರೆ ಸುಮಾರು 8 ದಿನಗಳ ಕಳೆದೋಯ್ತು. ನೀವು ಅದನ್ನೇ ಕೂತ್ಕೊಂಡು ಮಾತು ಮುಖಾಂತರ ಬಗೆಹರಿಸಬಹುದಾಗಿತ್ತಲ್ಲ. ಇಲ್ಲ, ಎಲ್ಲರಿಗೂ ಇರ್ಲಾರ್ದಂತ ವಿರೋಧ ಶಿವ ಪ್ಯಾಟಿಗೆ ಯಾಕೆ ಸ್ವತಂತ್ರ ಹೋರಾಟಗಾರರ ಮೇಲೆ, ಈ ಹಿಂದುಳಿದ ವರ್ಗದ ರಾಜ್ಯ ಉಪಾಧ್ಯಕ್ಷರಾಗಿರ್ತಕ್ಕಂಥ JM ಕೊರ್ಬು ಅವ್ರ ಮೇಲೆ, ಈ ಸಮಾಜದ ಮೇಲೆ ಯಾಕೆ ಇಷ್ಟೊಂದು ದ್ವೇಷ ಅನ್ನುವಂಥದ್ದು?
ಇಲ್ಲ, ಅವರು ಕೂಡ ನಿನ್ನೆ ಪತ್ರಿಕಾಗೋಷ್ಠಿಯಲ್ಲಿ sangollirayanna ಬಗ್ಗೆ ಒಳ್ಳೆಯ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. ಆದರೆ ಕೊರ್ಬು ಅವರೇ ವಿನಾಕಾರಣ ಇದು ಎಲ್ಲ ಅವರೇ ಮಾಡಿದ್ದಾರೆ ಅಂತಕ್ಕಂಥ ಮಾತನ್ನು ಆಡಿದ್ದಾರೆ. ಆದರೆ ನಿಜವಾಗಲೂ ಫ್ಯಾಕ್ಟ್ ಅವ್ರಿಗೆ ಅರ್ಥಕೊಂಡಿಲ್ಲ. ಕೊರ್ಬು ಅವರು ಊರಲ್ಲಿ ಇರ್ಲಾರ್ದಂಥ ಸಂದರ್ಭದಲ್ಲಿ ಯುವಕರು ಮಾಡಿದ್ದು ಇದು. ಆದರೆ ಅವ್ರದ್ದು ಏನು ಬ್ಲೇಮ ಕೊರ್ಬು ಅವರೇ ಮಾಡಿದ್ರಂತ ತಪ್ಪ ಗ್ರಹಿಕೆಯಿಂದ ಅವ್ರು ಕೊರ್ಬು ಅವರು ಒಂದು ರಾಜಕೀಯ ಅವರು ಈಗ ಇಬ್ಬರು ಕೊರ್ಬು ಅವರು ಮತ್ತು ಶಿವ ಪ್ಯಾಟಿ ಕಾಂಗ್ರೆಸ್ ಪಕ್ಷದಲ್ಲಿ ಇರೋದ್ರಿಂದ ಅವರ ಏಳಿಗೆ ಸಹಿಸ್ತಾ ಇಲ್ಲ ಆತ. ಅದು ರಾಜಕೀಯ ತಂದು ಇದು ಮಹಾಪುರುಷರ ಮೇಲೆ ಹಾಕಿದ್ದಾನೆ.
ಈಗ
ಆತ ಮುಂಬರುವ ದಿನಗಳಲ್ಲಿ ರಾಜಕೀಯದಲ್ಲಿ ಎತ್ತರಕ್ಕೆ ಬೆಳೆಯಬೇಕಾದ್ರೆ ಈ ವ್ಯಕ್ತಿಗತ ಬಿಟ್ಟು ಅವನು ವಿಚಾರ ಮಾಡಿ ಮುಂದೆ ನಡಿಬೇಕಂತ ಒಂದು ಆಗ್ರಹ ಮಾಡ್ತಾ ಇದ್ದಾರೆ.
ಗ್ರಾಮದಲ್ಲಿ ಮಾತುಗಳನ್ನ ಜನರು ಮಾತಾಡ್ತಾ ಇದ್ದಾರೆ. ಯಾವ ವಿಷಯ ಅಂದ್ರೆ, ಶಿವ ಪ್ಯಾಟಿ ಅವರಿಗೆ ಈ ಮೊದಲು sangollirayanna ಮೂರ್ತಿ ಇಲ್ಲೇ ಅನಾವರಣ ಆಗ್ತದೆ ಅನ್ನುವಂತ ಮಾಹಿತಿ ಇತ್ತು. ಅವಾಗ ಸೌಜನ್ಯದಿಂದ ಇದ್ರು. ಆಮೇಲೆ ತಮ್ಮ ಜಾತಿಯ ಸ್ವಪ್ರತಿಷ್ಠೆಗಾಗಿ ಈ ರೀತಿಯಾಗಿ ಮಾತಾಡ್ತಾ ಇದ್ದಾರೆ ಅನ್ನುವಂತ ಮಾತಿದೆ.
ಅವರು ಜನಾಂಗದಾಗನೂ ಒಳ್ಳೆ 100ಕ್ಕೆ 95% ಜನ ಒಳ್ಳೆಯವರಿದ್ದಾರೆ. ಶಿವ ಪ್ಯಾಟಿ ಕೊರ್ಬು ಅವರ ಒಂದು ರಾಜಕೀಯ ದ್ವೇಷದಿಂದ ಅವರು ಈ ಒಂದು ಕಾರ್ಯ ನಾವು ಅಲ್ಲಿ ಮೂರ್ತಿ ತೆರವುಗೊಳಿಸಿದರೆ ನಮ್ಮ ಸಮುದಾಯ ಸಂಪೂರ್ಣವಾಗಿ ನನ್ನ ಬೆಂಬಲಕ್ಕೆ ನಿಲ್ತದೆ ಅಂತಕ್ಕಂಥ ಒಂದು ಮನೋಭಾವ ಅವರಲ್ಲಿದೆ.
ನಮ್ಮ ಬೆಂಬಲಕ್ಕೆ ಇರ್ತದೆ.
ನಿಜವಾಗ್ಲೂ ಅವ್ರು ಅರ್ಥ ಮಾಡ್ಕೊಳ್ಬೇಕು.
ಶಿವಪ್ಯಾಟಿ ಕೇಳೇ ಮಾಡಿಲ್ಲ ನಾನು ಕೇಳು.
ಒಂದು ಜಾತಿಯಿಂದ ಅವ್ರ ಸಮಾಜ ಒಂದು ವೇಳೆ ಅವ್ರಿಗೆ ಅವ್ರ ಸಮಾಜದಲ್ಲಿ 195ರಷ್ಟು ಜನ ಇವತ್ತು ಸ್ವತಂತ್ರ ಹೋರಾಟಗಾರ ಒಂದು ಮೂರ್ತಿ ಅನಾವರಣ ಆಗಿದ್ದಕ್ಕೆ ಅವ್ರ ಬೆಂಬಲ ಇದೆ. ಆದರೆ ಶಿವ ಪ್ಯಾಟಿಯವರು ಇವತ್ತ ತಮ್ಮ ಸಮುದಾಯ ಒಗ್ಗಟ್ಟಾಗಿ ನನ್ನ ಬೆನ್ನಿಗೆ ನಿಲ್ತದೆ ಅಂತಕ್ಕಂಥ ಒಂದು ಮನೋಭಾವ ಹೊಂದಿದ್ದಾರೆ. ಅವರು ಸೂಕ್ಷ್ಮವಾಗಿ ವಿಚಾರ ಮಾಡಿ ಇದು ಇಲ್ಲಿಗೆ ಬಿಟ್ಟು ಅವರೇ ಮುಂದೆ ನಿಂತು ಆ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡಲು ಅನುವು ಮಾಡಿಕೊಡ್ಬೇಕು. ಒಂದು ವೇಳೆ ಅದು ತೆರವು ಮಾಡಿದರೆ ಅದರ ಸಂಪೂರ್ಣ ಜವಾಬ್ದಾರಿ ಅವರೇ ಹೊರಬೇಕಾಗ್ತದೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಭಾಳ ಸ್ಪಷ್ಟವಾಗಿ ಹೇಳ ಬಯಸ್ತೇನೆ.
ಕಳೆದ 4-5 ದಿನಗಳ ಹಿಂದೆ ಜಿಲ್ಲಾ ಕುರುಬರ ಸಂಘದ ಜಿಲ್ಲಾ ಅಧ್ಯಕ್ಷರು ಗುರುನಾಥ್ ಪೂಜಾರಿ ಅವರು ಮಾಶಾಳ ಗ್ರಾಮಕ್ಕೆ ಭೇಟಿ ಕೊಟ್ಟು sangollirayanna ಅವರಿಗೆ ಅಷ್ಟೇ ಅಲ್ಲದೆ ಇವತ್ತು ಡಾಕ್ಟರ್ BR Ambedkar ಅವರ ಮೂರ್ತಿಗೆ ಹಾಗೂ ಗಾಣ ದೇವತೆಗೆ ಎಲ್ಲರಿಗನ್ನ ಪೂಜೆಯನ್ನು ಸಲ್ಲಿಸಿ ಆಮೇಲೆ ಸಂಗೊಳ್ಳಿ ರಾಯಣ್ಣನವರಿಗೂ ಕೂಡ ಒಂದು ಭಾವಪೂರ್ಣವಾಗಿ ಒಂದು ಒಂದು ಸತ್ಕಾರವನ್ನ ಮಾಡಿದ್ರು. ಆವಾಗ ಶಿವಪ್ಯಾಟಿ ಅವರು ಒಂದು ಮಾತನ್ನ ಹೇಳ್ತಾರೆ ನಿನ್ನೆ ಮಾಧ್ಯಮಗೋಷ್ಠಿಯಲ್ಲಿ, ಏನಂದ್ರೆ ಇವತ್ತು ನಮ್ಮ ಗ್ರಾಮದಲ್ಲಿರ್ತಕ್ಕಂಥ ವಿಷಯ ನಾವು ಬಗೆಹರಿಸ್ಕೊಳ್ತಾ ಇದ್ದೀವಿ, ಇವತ್ತು ಜಿಲ್ಲೆಯವರು ಬಂದು ಇವತ್ತು ನಮ್ಮ ಗ್ರಾಮದಲ್ಲಿ ಕೋಮುಗಲಭೆಯನ್ನ ಎಬ್ಬಿಸುವಂತ ಕೆಲಸ ಮಾಡ್ತಾ ಇದ್ದಾರೆ ಅನ್ನುವಂಥದ್ದು. ಕುರುಬ ಸಮಾಜದ ಜಿಲ್ಲಾಧ್ಯಕ್ಷರು ಬಂದಿದ್ದು ತಪ್ಪು ಅಥವಾ ಇವ್ರು ಹೇಳುವಂತ ಹೇಳಿಕೆನೇ ತಪ್ಪು ಅನ್ನುವಂಥದ್ದು?
ಅವರು ತಪ್ಪ ಗ್ರಹಿಕೆಯಿಂದ ಹೇಳಿದ್ದಾರೆ. ಆದರೆ ಆ ಥರ ಎಲ್ಲ sangollirayanna ಅವರಿಗೂ ಬೇಕು, ನಮಗೂ ಬೇಕು, ಇಡೀ 125 ಕೋಟಿ ಭಾರತೀಯರಿಗೂ ಬೇಕು. ಆದರೆ ಅವರು ತಪ್ಪ ಗ್ರಹಿಕೆಯಿಂದ ಮಾತಾಡಿದ್ದಾರೆ. ಅವರು ಕುರುಬ ಸಮಾಜದ ಅಲ್ಲಿ sangollirayanna ಹುಟ್ಟಿದ್ರಿಂದ ಇವತ್ತು ಕುರುಬ ಸಮಾಜದ ಅಧ್ಯಕ್ಷ, ಜಿಲ್ಲಾಧ್ಯಕ್ಷರು ಬಂದಿದ್ದಾರೆ, ಅಭಿಮಾನಿ ಬಂದಿದ್ದಾರೆ.
ಅಭಿಮಾನಿಲಿಂತ ಬಂದು ಏನಪ್ಪ ಅಂದ್ರೆ ಅದಕ್ಕೆ ಮಾಲಾರ್ಪಣೆ ಮಾಡಿ ಪೂಜೆ ಮಾಡಿ.
ಆದರೆ ಅವರಲ್ಲಿ ದುರುದ್ದೇಶ ಯಾವುದೂ ಇಲ್ಲ. ಆ ಮೂರ್ತಿ ಅಲ್ಲಿ ಪ್ರತಿಷ್ಠಾಪನೆ ಆಗಿದ್ದು ತೆರವುಗೊಳ್ಳುವ ನಿಟ್ಟಿನಲ್ಲಿ ನಡೆದಂಥ ಈ ವಾತಾವರಣ ತಿಳಿಗೊಳಿಸಲು ಬಂದಿದ್ದಾರೆ. ಯಾವುದೇ ಊರಲ್ಲಿ ಜಾತಿ ವಿಷ ಬೀಜ ಬಿತ್ತಿ ಜಾತಿ ಜಾತಿ ಜಗಳ ಹಚ್ಚಿ ಜಾತಿಯಿಂದ ಬೇಳೆ ಬಯಸ್ಕೊಳ್ಳುವಂಥ ಯಾವುದೇ ದುರುದ್ದೇಶ ಜಿಲ್ಲಾಧ್ಯಕ್ಷರಿಗಾದರೂ ಇಲ್ಲ, ಕುರುಬ ಸಮಾಜದ್ದು ತಾಲೂಕು ಅಧ್ಯಕ್ಷರಿಗೆ ಆದರೂ ಇಲ್ಲ. ಅವರು ತಪ್ಪ ಗ್ರಹಿಕೆ ಬಿಟ್ಟು ಕುಂತು ಮಾತಾಡಿದಾಗ ಅದು ಪರಿವರ್ತನೆ ಆಗ್ತದೆ. ಅವರು ಕೂಡ ಈ ಸಮುದಾಯದ ಮುಖಂಡರ ಜೊತೆ, ತಾಲೂಕು ಅಧ್ಯಕ್ಷರ ಜೊತೆ ಶಿವ ಪ್ಯಾಟಿ ಅವರು welcome ಯಾವಾಗಲೂ ಅವರಿಗೆ ಈ ಸಮಾಜದ ಜೊತೆ ಬಂದು ಮಾತಾಡಲಿಕ್ಕೆ ನಾವು ಕೋರ್ತೇವೆ.
ಈಗ ಒಂದ್ ಕಡೆ ನೋಡಿದ್ರೆ ಸಂಗೊಳ್ಳಿ ರಾಯಣ್ಣನವರ ಮೂರ್ತಿ ಇದ್ದದಕ್ಕೆ ನಮಗೇನ್ ಬೇಜಾರಿಲ್ಲ, ಸ್ವತಂತ್ರ ಹೋರಾಟಗಾರ ಅನ್ನುವಂಥದ್ದನ್ನ ಮಾಧ್ಯಮಗೋಷ್ಠಿಯಲ್ಲಿ ಒಂದ್ ಕಡೆ ಹೇಳ್ತಾರೆ ಶಿವಪ್ಯಾಟಿ ಅವರು. ಇನ್ನೊಂದ್ ಕಡೆ ಹೇಳ್ತಾರೆ ಇದನ್ನ ಮಾಡೋದಕ್ಕೆ JM ಕೊರ್ಬು ಅವರೇ ಕುಮ್ಮಕ್ಕಿದೆ, ಅವ್ರ ಮೇಲೆ ಕ್ರಮ ಆಗ್ಬೇಕು ಅಂತ ಒಂದ್ ಕಡೆ ಹೇಳ್ತಾರೆ. ಇದು JM ಕೊರ್ಬು ಅವ್ರ ಮೇಲೆ ಇರ್ತಕ್ಕಂಥ ದ್ವೇಷನೋ ಅಸೂಯೆನೋ ಅಥವಾ ಸಂಗೊಳ್ಳಿ ರಾಯಣ್ಣನವರ ಮೂರ್ತಿಯಲ್ಲಿ ಇರಬಾರ್ದು ಅನ್ನುವಂಥ ಕಾರಣಕ್ಕೋ?
ಇದು ರಾಜಕೀಯ
ಅವರಲ್ಲಿ ದ್ವಂದ್ವ ನಿಲುವಿದೆ. ಸಂಗೊಳ್ಳಿ ರಾಯಣ್ಣನ ಮೂರ್ತಿ ಅಲ್ಲೇ ಆದರೆ ಕೊರ್ಬೋನೆ ಜಯ ಗಳಿಸ್ದ ಅಂತಕ್ಕಂಥ ಮಾತನ್ನು ಅವರ ಬಲ್ಲಿ ಮನೋಭಾವ ಇದೆ. ಆದರೆ ನಿಜವಾಗ್ಲೂ ಆ ಮೂರ್ತಿ ಅಲ್ಲೇ ಪ್ರತಿಷ್ಠಾಪನೆ ಆದರೆ ಕೊರ್ಬೂನ್ಕಿಂತ ಎತ್ತರ ಸ್ಥಾನದಲ್ಲಿ ಇವತ್ತು ಶಿವ ಪ್ಯಾಟಿ ಅವರು ಇರ್ತಾರೆ ಅಂತಕ್ಕಂಥ ಮಾತು ಇಡೀ ಸಮುದಾಯದ ಇವತ್ತು ಹೇಳ ಬಯಸ್ತದೆ.
ಈ ಕೊನೆಯದಾಗಿ ತಮ್ಮ ಕೇಳೋದಾದ್ರೆ, ಕುರುಬ ಸಮಾಜದ ಅಖಂಡ ಅಫಜಲ್ಪುರ ತಾಲೂಕಿನ 40,000 ಕುರುಬರ ವತಿಯಿಂದ ತಾವು ಪ್ರೆಸ್ ಮೀಟ್ ಮಾಡ್ತಾ ಇದ್ದಾರೆ, ಅಧ್ಯಕ್ಷರು, ಮಾಜಿ ಅಧ್ಯಕ್ಷರು ನೀವೆಲ್ಲ. ಒಂದ್ ವೇಳೆ ಸಂಗೊಳ್ಳಿ ರಾಯಣ್ಣನವರ ಮೂರ್ತಿಯನ್ನ ಸರ್ಕಾರ ಕಾನೂನುಬದ್ಧವಾಗಿ ತೆಗಿಬೇಕೇ ಅನ್ನುವಂತ ಒಂದು ನಿಟ್ಟಿನಲ್ಲಿ ಕ್ರಮ ಕೈಗೊಂಡಿದ್ರೆ ತಾವೇನ್ ಮಾಡ್ತೀರಿ ಅಂತ?
ಏನ್ ಮಾಡ್ತೀರಿ?
ನಾವು ಕಾನೂನು ಪ್ರಕಾರ ಏನಪ್ಪ ಅಂದ್ರೆ ಯಾವ ರೀತಿ ಕಾನೂನಲ್ಲಿ ಅವಕಾಶ ಇದೆ, ಬಟ್ ಇನ್ನೊಂದು ಏನಪ್ಪ ಅಂದ್ರೆ ಪಂಚಾಯತಿ ವ್ಯಾಪ್ತಿಯಲ್ಲಿ ಎಷ್ಟು ಅಧಿಕೃತ ಅದಾವ, ಅನಧಿಕೃತ ಅದಾವ, ಅದೆಲ್ಲ ನಾವು ಮಾಹಿತಿ ಕಲೆ ತಗೊಂಡು ಮತ್ತು ಅನಧಿಕೃತ ಇದ್ದೀವಿ ಏನಪ್ಪ ಅಂತಂದ್ರೆ ಎಲ್ಲರ ಸಮ್ಮುಖದಲ್ಲಿ ಏನಪ್ಪ ಅಂದ್ರೆ ತೆರವುಗೊಳಿಸ್ಬೇಕು. ನಾವು ಅದ್ರ ಬಗ್ಗೆ ಹೋರಾಟ ಮಾಡ್ತೀವಿ.
ಇದನ್ನ ಮುಂಚಿತವಾಗಿ ನೀವು ಪರ್ಮಿಷನ್ ತಗೊಂಡು ಅದನ್ನ ಏನಾದ್ರೂ ಮಾಡ್ಬೋದಾಗಿತ್ತಲ್ಲ.
ಯಾವುದೇ ರೀತಿ ಅಂದ್ರೆ ಪ್ರತಿ ಹಳ್ಳಿಗಳಲ್ಲಿ ಏನಪ್ಪ ಅಂತಂದ್ರೆ ಪರ್ಮಿಷನ್ ತಗೊಂಡು ಏನಪ್ಪ ಅಂದ್ರೆ ಯಾವುದೇ ಮಹಾನ್ ಪುರುಷನ ಮೂರ್ತಿ ಏನಪ್ಪ ಅಂದ್ರೆ ಪ್ರತಿಷ್ಠಾಪನೆ ಮಾಡಂಗಿಲ್ಲ. ಯಾವಾಗ್ಲೂ ಏನಪ್ಪ ಅಂತಂದ್ರೆ ಮಧ್ಯರಾತ್ರಿಯಲ್ಲಿ ಏನಪ್ಪ ಅಂತಂದ್ರೆ ಅದು ಮೂರ್ತಿ ಸ್ಥಾಪನೆ ಮಾಡೋದು ಏನಪ್ಪ ಅಂದ್ರೆ ಸರ್ವಸಾಮಾನ್ಯ ಅದು.
ಇನ್ನೊಂದು ಮಾತನ್ನ ಹೇಳ್ತಾರೆ ತಾವು ಹೇಳಿದ ಪ್ರಕಾರ, sangollirayanna ದೇಶಭಕ್ತ, ದೇಶಕ್ಕಾಗಿ ಪ್ರಾಣವನ್ನೇ ನೀಡಿದವರು, ಧೈರ್ಯವಂತರು, ಶೂರವಂತರು. ಅವರ ಮೂರ್ತಿಯನ್ನ ನೀವು ರಾತ್ರಿ ಹೊತ್ತು ಯಾಕೆ ಮಾಡ್ಬೇಕಾಗಿತ್ತು? ಹಗಲೊತ್ತಲ್ಲೇ ಮಾಡಿದ್ರೆ ನಾವು ಕೂಡ ಸಹಕಾರ ಮಾಡ್ತೀವಲ್ಲ
ಅಲ್ಲ, ಅದು ನಮ್ಮ
ಅದು ಹುಡುಗರು ಮಾಡ್ಯಾರ
ಅನ್ನುವಂಥದ್ದು.
ಹುಡುಗರಿಗೆ ನಾವು ಕೇಳಿದೀವಿ, ಹುಡುಗರಿಗೆ ಕೇಳಿವಿ, ಕೇಳಿದ್ರೆ ಅವ್ರೇನು ಉತ್ತರ ಕೊಟ್ಟರು ಅದಕ್ಕೆ ಮಧ್ಯರಾತ್ರಿಯಲ್ಲೇ ನಮ್ಗೆ ಸ್ವಾತಂತ್ರ್ಯ ಸಿಕ್ಕದ, ಅದಕ್ಕೆ ಮಧ್ಯರಾತ್ರಿಯಲ್ಲೇ ನಾವು ಕುಂದಿರ್ತೀವಿ ಅಂತ ಹೇಳ್ತಾರೆ.
ನಮ್ಗೆ.
ಸರಿ, ಕೊನೆಯದಾಗಿ ಕುರುಬ ಸಮಾಜದ ಅಧ್ಯಕ್ಷರಾಗಿ ಸಂಗೊಳ್ಳಿ ರಾಯಣ್ಣನವರ ಬಗ್ಗೆ, ಶಿವ ಪ್ಯಾಟಿಯವರ ಬಗ್ಗೆ ಮತ್ತು ಈ ದ್ವಂದ್ವ ನಿಲುವಿನ ಬಗ್ಗೆ, ಸುಖ ಸುಮ್ಮನೆ ಜೆ ಎಂ ಕುರುಬ ಅವರು ತಮ್ಮ ನಾಯಕರ ಬಗ್ಗೆ ಸುಮ್ಮನೆ ತಳುಕು ಹಾಕಿದ್ದಾರೆ ಅವರ ಹೆಸರನ್ನ ಹೇಳುವಂತದ್ದು ಹೇಳ್ತಾ ಇದ್ದೀರಾ. ಈ ಕೊನೆಯದಾಗಿ ಈ ಎಲ್ಲ ವಿಷಯಗಳ ಕುರಿತು ಏನ್ ಹೇಳ್ತೀರಿ ಕುರುಬ ಸಮಾಜದ ಅಧ್ಯಕ್ಷರು?
GM Korbu ಸಾಹೇಬ್ರಿಗೆ ನಾ ವಿಚಾರ ಮಾಡೀವಿ. ಈಗ ನನಗೇನೂ ಗೊತ್ತಿಲ್ಲ, ಸಿದ್ದುನೇ ಬಂದು ನನಗೆ ಹೇಳ್ದ, ನಾವು ನಮ್ಮ ದೋಸ್ತನೇ ಅದ ರೀ ಪ್ಯಾಟಿ ಶಿವು, ಅವ್ರ ಗಮನಕ್ಕದ, ಅವ್ರ ಗಮನಕ್ಕಿದ್ದೆ ನಾ ಮಾಡಕತ್ತೀನಿ ಅಂತ ಹೇಳಿದಾಗ, ಆಯ್ತಪ್ಪ ನೀವೇನು ಮಾಡ್ಕೊರಿ, ನನ್ನ ಸುತ್ತ ತರಬೇಡ ಅಂತ ಹೇಳಿ ಹೇಳಿನ ಅಂತ ಹೇಳೋದು. ಈಗ ನಮ್ಮವ್ರಿಗೆ ನಾವು ಜಗಳ ಹತ್ತಂಗೆ ಆಗ್ಬಾರ್ದು, ನಾವು ನಿಮ್ಗೆ ಇಲ್ಲಿ ತನಕ ಮುಚ್ಚಿಟ್ಟಿವಿ. ಈಗ ಸುಮ್ಮನೆ ಅವ್ರು ಹಿಂದೆ ಕುಂದ್ರದು ಮುಂದೆ ಕುಂದ್ರದು ಈ ಟೈಪ್ ಆಗ್ಬಾರ್ದು. ಅವ್ರು ನಮ್ಮ ಸಮಾಜ.